जिन्होंने ये हमला किया है, उन आतंकियों को और इस हमले की साजिश रचने वालों को उनकी कल्पना से भी बड़ी सजा मिलेगी।
ನಮಸ್ಕಾರಗಳು ಸ್ನೇಹಿತರೆ, ಭಾರತದ ಸೈನಿಕರಿಗೊಂದು ದೊಡ್ಡ ನಮಸ್ಕಾರ. ಧೈರ್ಯಶಾಲಿ ಸೈನಿಕರ ಪ್ರತಿಯೊಂದು ಪ್ರಯತ್ನವೂ ನೊಂದ ಕುಟುಂಬಕ್ಕೆ ನ್ಯಾಯ ಒದಗಿಸುವ ಪ್ರತಿಜ್ಞೆ ಮಾಡಿತ್ತು, ಇವಾಗ ನೆರವೇರಿದೆ. ಇಂದು ಭಾರತೀಯರಿಗೆ ಹಬ್ಬದ ವಾತಾವರಣವಾಗಿದೆ. ಭಾರತ ಮಧ್ಯರಾತ್ರಿ ನಡೆಸಿದ ದಾಳಿಯಲ್ಲಿ ಪಾಕಿಸ್ತಾನಿಗಳು ಸಾವನ್ನಪ್ಪಿದ್ದಾರೆ. ಇಂಟರ್ ಸರ್ವಿಸಸ್ ಪಬ್ಲಿಕ್ ರಿಲೇಷನ್ಸ್ ಮಹಾನಿರ್ದೇಶಕ ಲೆಫ್ಟಿನೆಂಟ್ ಜನರಲ್ ಅಹ್ಮದ್ ಶರೀಫ್ ಹೇಳಿದ್ದಾರೆ. ಸುತ್ತು ಜಗತ್ತಿಗೆ ಸ್ವಾಗತ. ನಮಸ್ಕಾರಗಳು ಸ್ನೇಹಿತರೆ. ಭಾರತವು 6 ಸ್ಥಳಗಳಲ್ಲಿ ವಿವಿಧ ಶಸ್ತ್ರಾಸ್ತ್ರಗಳೊಂದಿಗೆ ಒಟ್ಟು 24 ಇಂಪ್ಯಾಕ್ಟ್ಗಳನ್ನು ವರದಿ ಮಾಡಿದೆ. ಬಹವಲ್ಪುರದ ಪೂರ್ವದಲ್ಲಿ ಸುಬಾನ್ ಮಸೀದಿಯನ್ನು ಭಾರತ ಟಾರ್ಗೆಟ್ ಮಾಡಿತ್ತು. 4 ದಾಳಿಗಳು ನಡೆದವು ಮತ್ತು 3 ವರ್ಷದ ಬಾಲಕಿ ಸೇರಿದಂತೆ 5 ಅಮಾಯಕ ಪಾಕಿಸ್ತಾನಿಗಳು ಸಾವನ್ನಪ್ಪಿದ್ದಾರೆ. ಒಂದು ಮಸೀದಿ ಸಂಪೂರ್ಣವಾಗಿ ನಾಶವಾಗಿದೆ. ಅದರೊಂದಿಗೆ ಜನರು ವಾಸಿಸುತ್ತಿದ್ದ 4 ಕ್ವಾರ್ಟರ್ಗಳು ಸಹ ನಾಶವಾದವು. ಮುಜಫರಾಬಾದ್ನಲ್ಲಿ ಬಿಲಾಲ ಮಸೀದಿಯನ್ನು ಗುರಿಯಾಗಿಸಲಾಗಿತ್ತು. 7 ಇಂಪ್ಯಾಕ್ಟ್ಗಳು ಸಂಭವಿಸಿದ್ದು, ಇದರಲ್ಲಿ ಒಬ್ಬ ಹುಡುಗಿ ಗಾಯಗೊಂಡಿದ್ದಾಳೆ ಮತ್ತು ಒಂದು ಮಸೀದಿ ನಾಶವಾಗಿದೆ. ಕೊಟ್ಲಿಯಲ್ಲಿ ಅಬ್ಬತ್ ಮಸೀದಿಯನ್ನು ಗುರಿಯಾಗಿಸಲಾಗಿತ್ತು. 5 ಇಂಪ್ಯಾಕ್ಟ್ಗಳು ಸಂಭವಿಸಿದ್ದು. ರಾತ್ರೋರಾತ್ರಿ ಭಾರತ ಆಪರೇಷನ್ ಸಿಂಧೂರ್ ಮೂಲಕ 9 ಉಗ್ರರ ನೆಲೆಗಳ ಮೇಲೆ ಏರ್ ಸ್ಟ್ರೈಕ್ ನಡೆಸಿ ಬರೋಬ್ಬರಿ 90ಕ್ಕೂ ಹೆಚ್ಚು ಉಗ್ರರ ಸಂಹಾರ ಮಾಡಲಾಗಿದೆ. ಈ ದಾಳಿಯಿಂದ ಬೆಚ್ಚಿ ಬಿದ್ದಿರುವ Pakistan ತನ್ನ ಭಾಗದ ಕೆಲವು ನಗರಗಳಲ್ಲಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದೆ. ಹೌದು, ಭಾರತ ನಡೆಸಿದ ಈ ಆಕ್ರಮಣಕಾರಿ ಕ್ಷಿಪಣಿ ದಾಳಿಯಿಂದ Pakistan ಅಕ್ಷರಶಃ ಪತರಗುಟ್ಟಿದ್ದು, ಇಡೀ Pakistan ತೀವ್ರ ಆಘಾತಕ್ಕೊಳಗಾಗಿದೆ. ಹೀಗಾಗಿ ಪಾಕ್ ಸರ್ಕಾರ ರಾವಲ್ಪಿಂಡಿ, ಇಸ್ಲಾಮಾಬಾದ್ ಮತ್ತು ಬಹಾವಲ್ಪುರ್ ನಗರಗಳಲ್ಲಿ ವೈದ್ಯಕೀಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದೆ. ಈ ಪ್ರದೇಶಗಳಲ್ಲಿ ಪ್ರಸ್ತುತ ವೈದ್ಯಕೀಯ ಸಿಬ್ಬಂದಿಗೆ ಎಲ್ಲ ರಜೆಗಳನ್ನು ರದ್ದುಪಡಿಸಲಾಗಿದೆ. ಇದರ ಜೊತೆಗೆ ಎಲ್ಲ ಎಮರ್ಜೆನ್ಸಿ ಸೇವೆಗಳನ್ನು ಸನ್ನದ್ಧ ಸ್ಥಿತಿಯಲ್ಲಿ ಇರುವಂತೆ ಸೂಚಿಸಲಾಗಿದ್ದು, ಶಿಕ್ಷಣ ಸಂಸ್ಥೆಗಳಿಗೆ ಮಾತ್ರ ರಜೆ ಘೋಷಿಸಲಾಗಿದೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಪ್ರತೀಕಾರವಾಗಿ ಭಾರತೀಯ ಸೇನೆಯು ಆಪರೇಷನ್ ಸಿಂಧೂರ್ ಆರಂಭಿಸಿದೆ. ಪಾಕಿಸ್ತಾನದಲ್ಲಿರುವ ಒಟ್ಟು 9 ಭಯೋತ್ಪಾದಕ ಅಡಗುತಾಣಗಳ ಮೇಲೆ ಅಟ್ಯಾಕ್ ಮಾಡಲಾಗಿದೆ.
Pakistan ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವ ಉಗ್ರರ ಅಡಗುತಾಣಗಳನ್ನು ಗುರಿಯಾಗಿಸಿಕೊಂಡು ಭಾರತ ದಾಳಿ ಮಾಡಿದೆ. ಭಾರತೀಯ ಸೇನೆ ಹಾಗೂ ಭಾರತೀಯ ವಾಯುಪಡೆ ಜಂಟಿಯಾಗಿ ಆಪರೇಷನ್ ಸಿಂಧೂರ್ ಆರಂಭಿಸಿವೆ. ಮುರಿದ್ಕೆ, ಮುಜಫರಾಬಾದ್, ಬಹಾವಲ್ಪುರ್, ಕೋಟ್ಲಿ, ಚಾಕ್ ಅಮ್ರು, ಗುಲ್ಪುರ್, ಭಿಂಬರ್ ಪ್ರದೇಶಗಳಲ್ಲಿರುವ ಉಗ್ರರ ನೆಲೆಗಳ ಮೇಲೆ ದಾಳಿಯಾಗಿದೆ. ಇನ್ನು ಭಾರತೀಯ ವಾಯುಪಡೆಯು ರಫೇಲ್ ಜೆಟ್ ಯುದ್ಧ ವಿಮಾನ ಬಳಿಕ ಸ್ಕಾಲ್ಪ್ ಕ್ಷಿಪಣಿಯನ್ನು ಉಡಾಯಿಸಿದೆ. ವಿಶೇಷ ಅಂದರೆ ಹಫೀಜ್ ಸಯೀದ್ ಅಡಗುತಾಣದ ಮೇಲೆ ಅಟ್ಯಾಕ್ ಮಾಡಲಾಗಿದೆ. Pakistan ಕ್ಕೆ ಚೀನಾ ನೀಡಿದ F-17 ಯುದ್ಧ ವಿಮಾನವನ್ನು ಹೊಡೆದುರುಳಿಸಲಾಗಿದೆ. ಭಾರತದ ಯಾವೆಲ್ಲ ಅಸ್ತ್ರ Pakistan ಕ್ಕೆ ಬಳಸಿದೆ ಅಂದ್ರೆ, ಭಾರತೀಯ ವಾಯುಪಡೆಯು ರಫೇಲ್ನ ಸ್ಕಾಲ್ಪ್ ಮಿಸೈಲ್ ಬಳಸಿ ದಾಳಿ ಮಾಡಲಾಗಿದೆ. ಜೊತೆಗೆ ಬ್ರಹ್ಮೋಸ್ ಮಿಸೈಲ್ ಮೂಲಕವೂ ಉಗ್ರರ ನೆಲೆಗಳ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ಪಾಕ್ ಟೆರರ್ ಕಂಟ್ರೋಲ್ ರೂಮ್ಗಳನ್ನೇ ಧ್ವಂಸ ಮಾಡಿದ Bharat. Pak ISI terror control room ಕೂಡ ಧ್ವಂಸಗೊಂಡಿದೆ. ಹ್ಯಾಮರ್ ಬಾಂಬ್ ಬಳಸಿ ಉಗ್ರರ ನೆಲೆಗಳ ಮೇಲೆ ಭಾರತ ದಾಳಿ ಮಾಡಿದೆ. ಬಹವಾಲ್ಪುರದಲ್ಲಿ ಸುಮಾರು 18 ಎಕರೆ ಪ್ರದೇಶದಲ್ಲಿ ಮಸೀದಿ ಮತ್ತು ಮದರಸಾ ಮಾಡಿಕೊಂಡು ಉಗ್ರರಿಗೆ ತರಬೇತಿ ಮಾಡಲಾಗುತ್ತಿತ್ತು. ಈ ಬಹವಾಲ್ಪುರದಲ್ಲಿಯೇ ಸುಮಾರು 50 ಉಗ್ರರು ಬಲಿಯಾಗಿದ್ದಾರೆ. ಇತ್ತ Pakistan ದಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಿಕೊಂಡಿದೆ. ಮತ್ತೊಂದೆಡೆ ಭಾರತ ಗಡಿಭಾಗದಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. ಜಮ್ಮು, ಶ್ರೀನಗರ ಸೇರಿದಂತೆ 9 ವಿಮಾನ ನಿಲ್ದಾಣಗಳಿಂದ ತನ್ನ ಸೇವೆಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದೆ ಎಂದು ಏರ್ ಇಂಡಿಯಾ ಹೇಳಿದೆ. Operation Sindoor Rafale, Scalp, Hammer bomb ದಾಳಿ ಮಾಡಲಾಗಿದೆ. ಆಪರೇಷನ್ ಸಿಂಧೂರ್ ಭಾರತವು ಗಡಿಯನ್ನು ದಾಟದೆ ರಾಫೆಲ್, ಸ್ಕಾಲ್ಪ್ ಮತ್ತು ಹ್ಯಾಮರ್ ಬಾಂಬ್ಗಳಿಂದ Pakistan ದ ಭಯೋತ್ಪಾದಕ ಶಿಬಿರಗಳನ್ನು ಧ್ವಂಸಗೊಳಿಸಿದೆ. ಭಾರತ ಬುಧವಾರ ಅಂದರೆ ಮೇ 6 ರಾತ್ರಿ 11:30ರ ಸುಮಾರಿಗೆ Pakistan ದ ವಿರುದ್ಧ ಆಪರೇಷನ್ ಸಿಂಧೂರ್ ಆರಂಭಿಸಿತು. 1971ರ ಭಾರತ Pakistan ಯುದ್ಧದ ನಂತರ ಮೊದಲ ಬಾರಿಗೆ ಮೂರು ಸೇನೆಗಳನ್ನು ಒಟ್ಟಿಗೆ ನಿಯೋಜಿಸಲಾಗಿದೆ. ರಫೇಲ್, ಸ್ಕಾಲ್ಪ್ ಮತ್ತು ಹ್ಯಾಮರ್ ಬಾಂಬ್ಗಳ ದಾಳಿಯಿಂದ ಜೈಷ್ ಮತ್ತು ಲೆಟ್ ಭಯೋತ್ಪಾದಕ ನೆಲೆಗಳನ್ನು ನಾಶಪಡಿಸಲಾಗಿದೆ. ಮೊದಲ ಬಾರಿಗೆ ಭಾರತ ಈ ಶಸ್ತ್ರಾಸ್ತ್ರಗಳನ್ನು ಬಳಸಿದೆ. ಮುರಿದ್ಕೆ, ಬಹಾವಲ್ಪುರ್, ಕೋಟ್ಲಿ, ಗುಲ್ಪುರ್, ಭಿಂಬರ್, ಚಕ್ ಅಮ್ರು, ಸಿಯಾಲ್ಕೋಟ್ ಮತ್ತು ಮುಜಫರಾಬಾದ್ನಲ್ಲಿ ದಾಳಿ ನಡೆದಿದೆ. ಬಾಂಬ್ಗಳಿಂದ ಮಾರಕ ದಾಳಿ ರಫೇಲ್ ವಿಮಾನಗಳು ಸ್ಕಾಲ್ಪ್ ಕ್ಷಿಪಣಿ ಮತ್ತು ಹ್ಯಾಮರ್ ಬಾಂಬ್ಗಳಿಂದ ಮಾರಕ ದಾಳಿ ನಡೆಸಿದವು.
36 ರಫೇಲ್ ವಿಮಾನಗಳು ಸ್ಕ್ಯಾಲ್ಪ್ ಮತ್ತು ಹ್ಯಾಮರ್ ಬಾಂಬ್ಗಳಿಂದ ಭಯೋತ್ಪಾದಕ ನೆಲೆಗಳನ್ನು ಗುರಿಯಾಗಿಸಿಕೊಂಡವು. 70 ಕಿಲೋಮೀಟರ್ ದೂರದಿಂದ ಉಡಾಯಿಸಲಾದ ಹ್ಯಾಮರ್ ಬಾಂಬ್ ಬಲವಾದ ಕೋಟೆಗಳನ್ನು ಭೇದಿಸಿ ಗುರಿ ತಲುಪಿದೆ. ಪಾಕ್ ಉಗ್ರರ ವಿರುದ್ಧ ಭಾರತೀಯ ಸೇನೆಯು ಆಪರೇಷನ್ ಸಿಂಧೂರ್ ನಡೆಸಿದೆ. 9 ಜಾಗಗಳಿಗೆ ಹೊಡೆದಿದ್ದಾರೆ. ಆ ಸ್ಥಳಗಳು ಯಾಕೆ ಮಹತ್ವವಾಗಿದೆ ಎಂಬುದನ್ನು ನೋಡೋಣ. ಪಂಜಾಬ್ ಪ್ರಾಂತ್ಯದಲ್ಲಿ ಇದ್ದಂಥ ಉಗ್ರರ ನೆಲೆಗಳು ಅಲ್ಲಿ ಕೂಡ ಹೊಡೆಯಲಾಗಿದೆ. ಬಹವಲ್ಪುರ್, ಮುರಿಡ್ಕೆ, ಗುಲ್ಪುರ್, ಭಿಂಬರ್, ಚಾಕಂಬರ್, ಬಾಗ್, ಕೊಟ್ಲಿ, ಮುಜಫರಾಬಾದ್. ಭಾರತದ ದಾಳಿ ಮಾಡುತ್ತಿದ್ದ ಹಾಗೆ ಬಹವಲ್ಪುರದಲ್ಲಿ ಕರೆಂಟ್ ತೆಗೆದು ದಾಳಿ ಮಾಡಿತ್ತು. 2001ರ ಸಂಸತ್ತಿನ ದಾಳಿ, 2012ರ ಪಠಾಣ್ಕೋಟ್ ದಾಳಿ, 2019ರ ಪುಲ್ವಾಮಾ ದಾಳಿ ಎಲ್ಲದಕ್ಕೂ ಭಾರತ ಒಂದೇ ಉತ್ತರ ಕೊಟ್ಟಿದೆ. ಯಾಕೆಂದ್ರೆ ಈ ಎಲ್ಲದರ ಹಿಂದೆ ಉಗ್ರರ ಜಂತು ಇತ್ತು. ಭಾರತದ ದಾಳಿ ಇನ್ನೂ ಮುಂದುವರಿಯುತ್ತಲೇ ಇರುತ್ತದೆ. ಅಂದಹಾಗೆ ಸೇನೆ ಗುರಿಯಾಗಿಸಿದ್ದು 21 ಉಗ್ರರ ಕ್ಯಾಂಪ್ಗಳು. ಅದರಲ್ಲಿ 9 ತಾಣಗಳು ಪ್ರಮುಖವಾಗಿವೆ. ಈ ತಾಣಗಳಲ್ಲಿ ಕಳೆದ 3 ದಶಕದಿಂದ ಉಗ್ರರ ನೇಮಕಾತಿ, ಲಾಂಚ್ ಪ್ಯಾಡ್, ಟ್ರೈನಿಂಗ್ ಸೆಂಟರ್ ಆಗಿ ಪರಿವರ್ತನೆಯಾಗಿದ್ದವು. ಹೀಗಾಗಿ ಇಂಟೆಲಿಜೆನ್ಸ್ ನೀಡಿದ ಮಾಹಿತಿ ಆಧಾರದ ಮೇಲೆ ದಾಳಿ ಮಾಡಲಾಗಿದೆ. ಇದು LOCಯಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿದೆ. ಲಷ್ಕರ್ ತೊಯ್ಬಾದ ಟ್ರೈನಿಂಗ್ ಸೆಂಟರ್ ಆಗಿ ಕಾರ್ಯನಿರ್ವಹಿಸುತ್ತಿತ್ತು. 2024ರಲ್ಲಿ ಅಕ್ಟೋಬರ್ 20ರಂದು ಸೋನ್ಮಾರ್ಗ್ ನಡೆದ ಉಗ್ರರ ದಾಳಿ, ಅಕ್ಟೋಬರ್ 24ರಂದು ಗುಲ್ಮಾರ್ಗ್ನಲ್ಲಿ ನಡೆದ ದಾಳಿ ಹಾಗೂ 2025 ಏಪ್ರಿಲ್ 22 ಪಹಲ್ಗಾಮ್ ದಾಳಿಯ ಉಗ್ರರು ಇಲ್ಲೇ ಟ್ರೈನಿಂಗ್ ಪಡೆದಿದ್ದರು. Syedna Bilal camp Muzaffarabad Jaish e Mohammed training area ಆಗಿದೆ. ಆಯುಧ, ವಿಸ್ಫೋಟಕ, ಜಂಗಲ್ ಸರ್ವೈವಲ್ ಟ್ರೈನಿಂಗ್ ಕೇಂದ್ರವಾಗಿ ಕೆಲಸ ಮಾಡುತ್ತಿತ್ತು. ಇನ್ನು ಗುಲ್ಪುರ್ ಕ್ಯಾಂಪ್ ಕೋಟ್ಲಿ LOCಯಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿದೆ. ಲಷ್ಕರ್ ತೊಯ್ಬಾ ನೆಲೆಯಾಗಿ ಇದು ಗುರುತಿಸಿಕೊಂಡಿತ್ತು. ರಜೌರಿ ಮತ್ತು ಪೂಂಚ್ನಲ್ಲಿ ನಡೆಯುವ ದಾಳಿಗೆ ಕಾರಣವಾಗಿತ್ತು. 2023 ಏಪ್ರಿಲ್ 20ರಂದು, 2024 ಜೂನ್ನಲ್ಲಿ ತೀರ್ಥಯಾತ್ರೆಯ ಬಸ್ನ ದಾಳಿಯಾಗಿತ್ತು. ಇಲ್ಲಿಂದಲೇ ಟ್ರೈನಿಂಗ್ ಪಡೆದು ದಾಳಿ ಮಾಡಿದ್ದರು. ಬರ್ನಲ ಕ್ಯಾಂಪ್ ಭಿಂಬರ್ LOCಯಿಂದ ಸುಮಾರು 9 ಕಿಲೋಮೀಟರ್ ದೂರದಲ್ಲಿತ್ತು. ಶಸ್ತ್ರಾಸ್ತ್ರ handling, IED, jungle survival training ನೀಡುತ್ತಿತ್ತು. ಅಬ್ಬಾಸ್ ಕ್ಯಾಂಪ್ ಕೊಟ್ಲಿ LOCಯಿಂದ 13 ಕಿಲೋಮೀಟರ್ ದೂರದಲ್ಲಿತ್ತು. ಲಷ್ಕರ್ ತೊಯ್ಬಾದ ಫಿದಾಯೀನ್ ಇಲ್ಲಿ ತಯಾರಿ ನಡೆದಿತ್ತು. 15 ಟೆರರಿಸ್ಟ್ಗಳನ್ನು ಟ್ರೈನ್ ಮಾಡೋ ಕೆಲಸ ಮಾಡುತ್ತಿತ್ತು. ಸರ್ಜಲ್ ಕ್ಯಾಂಪ್ ಸಿಯಾಲ್ಕೋಟ್ ಇಂಟರ್ ನ್ಯಾಷನಲ್ ಬಾರ್ಡರ್ನಿಂದ 6 ಕಿಲೋಮೀಟರ್ ದೂರ ಇದೆ. ಮಾರ್ಚ್ 2025ರಲ್ಲಿ ಜಮ್ಮು ಕಾಶ್ಮೀರ ಪೊಲೀಸರ 4 ಸಿಬ್ಬಂದಿ ಹತ್ಯೆಯಲ್ಲಿ ಪಾತ್ರವಾಗಿದೆ. ಭಯೋತ್ಪಾದಕರ ಟ್ರೈನಿಂಗ್ ಕೂಡ ಇದೇ ಜಾಗದಲ್ಲಿ ಆಗಿತ್ತು. ಮೆಹಮೂನಾ ಜೋಯಾ ಕ್ಯಾಂಪ್ ಸಿಯಾಲ್ಕೋಟ್ ಇಂಟರ್ ನ್ಯಾಷನಲ್ ಬಾರ್ಡರ್ನಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿದೆ.
ಹಿಜ್ಬುಲ್ಲಾ ಮುಜಾಹಿದ್ದೀನಿನ ಅತಿ ದೊಡ್ಡ ಕ್ಯಾಂಪ್ ಇದಾಗಿದೆ. ಜಮ್ಮು ಭಾಗದಲ್ಲಿ ಭಯೋತ್ಪಾದಕತೆಯನ್ನು ಹರಡುತ್ತಿದ್ದ ಕೇಂದ್ರ ಇದಾಗಿದೆ. ಪಠಾನ್ಕೋಟ್ ದಾಳಿಗೆ ಇಲ್ಲಿಂದಲೇ ಪ್ಲಾನ್ ಆಗಿತ್ತು. ಮರ್ಕಜ್ ತೈಬಾ ಮುರಿದ್ಕೆ ಐಬಿಯಿಂದ ಸುಮಾರು 18ರಿಂದ 25 ಕಿಲೋಮೀಟರ್ ದೂರದಲ್ಲಿದೆ. 2008ರ ಮುಂಬೈ ದಾಳಿಯ ಉಗ್ರರಿಗೆ ಟ್ರೈನಿಂಗ್ ಆಗಿದ್ದು ಇಲ್ಲೇ. ಅಜ್ಮಲ್ ಕಸಬ್, ಡೇವಿಡ್ ಹೆಡ್ಲಿ ಟ್ರೈನಿಂಗ್ ಆಗಿದ್ದು ಕೂಡ ಇಲ್ಲೇ. ಮರ್ಕಜ್ ಸುಬಾನಲ್ಲಾ ಬಹವಲ್ಪುರ್ ಐಬಿಯಿಂದ 100 ಕಿಲೋಮೀಟರ್ ದೂರದಲ್ಲಿದೆ. ಜೈಷ್ ಎ ಮೊಹಮ್ಮದ್ ಹೆಡ್ ಆಫೀಸ್ ಇದೆ. ಟ್ರೈನಿಂಗ್ ಕೇಂದ್ರ, ಉಗ್ರರ ನೇಮಕಾತಿ ಇಲ್ಲಿಂದಲೇ ಆಗುತ್ತಿತ್ತು. ಭಾರತ AIR STRIKE ನಡೆಸಿದ 21 ಉಗ್ರರ ಕ್ಯಾಂಪ್ಗಳ ವಿವರ ಏನೆಂದರೆ: ಸವಾಯಿ ನಾಲಾ, ಸೈಯದ್ ನಾ ಬಿಲಾಲ್, ಮಸ್ಕರ್ ಇ ಅಸ್ಕಾ, ಚೀನಾಬಂದಿ, ಅಬ್ದುಲ್ ಬಿನ್ ಮಸೂದ್, ದುಲಾಯಿ, ಗರ್ರಿ ಹಬೀಬುಲ್ಲಾ, ಬಟ್ವಾರ್ಸಿ, ಬಾಲಾಕೋಟ್, ವಗ್ಗಿ, ಬೋಯಿ, ಸೆನ್ಸಾ, ಗುಲ್ಪುರ್, ಕೊಟ್ಲಿ, ಬರಾಲಿ, ದುಂಗಿ, ಬರ್ನಾಲಾ, ಮೆಹಮೂನಾ ಜೋಯಾ, ಸರ್ಜಾಲಾ, ಮುರಿದ್ಕೆ, ಬಹಾವಲ್ಪುರ್. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.